ಪೊಲೀಸ್ ಇಲಾಖೆಯವ್ರಿಗೆ ಮಾಧ್ಯಮದವ್ರಿಗೆ ಜೊತೆಗೆ ನಮ್ಮ ಯುವ ಈವೆಂಟ್ಸ್ ಪಿಂಕ್ ಟಿಕೆಟ್ಸ್ ಇನ್ನು ನನ್ನ ಎಲ್ಲ ಗೆಳೆಯರ ಬಳಗ ಕುಟುಂಬ ಎಲ್ರಿಗೂ ಆ್ಯಂಡ್ ನಮ್ಮ ಚಿತ್ರರಂಗದ ಎಲ್ಲ ಗೆಳೆಯರಿಗೆ ಹಿರಿಯರಿಗೆ ಎಲ್ರಿಗೂ ಥ್ಯಾಂಕ್ ಯು ಈ ಈವೆಂಟಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ ನಿಮಗೆ ಒಳಗೆ ಬಂದು ಹೊರಗೆ ಹೋಗಕ್ಕೆ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ ಅದೆಲ್ಲದನ್ನು ಮೀರಿ ಈವೆಂಟು ತುಂಬ ಚೆನ್ನಾಗಿ ತುಂಬ ಶಾಂತಿಯುತವಾಗಿ ನಡೆಸ್ಕೊಟ್ಟಿದ್ರೆ ಎಲ್ಲರೂ ಎಲ್ರಿಗೂ ಥ್ಯಾಂಕ್ ಯು ಅಭಿಮಾನಿಗಳಿಗೆ ಸ್ಪೆಷಲ್ ಥ್ಯಾಂಕ್ಸ್ ನೀಟಾಗಿ ನಾವು ಏನು ಪ್ಲ್ಯಾನ್ ಮಾಡಿದ್ವಿ ಅದರಲ್ಲಿ ನೆನ್ನೆ ಇಡೀ ರಿಸೆಪ್ಷನ್ ಅವರು ಆ ವಿದ್ಯಾಪತಿ ದ್ವಾರದಿಂದ ಹೋಗ್ತಿದ್ವಿ ನೋಡಿ ಭಾಳ ಆಯಿತು ತುಂಬ ಜನ ಒಂದು ಸ್ವಲ್ಪ ಜನ ಕ್ಯೂ ದಾಟಿ ಬಂದಿದ್ದರು ಬಟ್ ಇಟ್ಸ್ ಓಕೆ ನಾನು ಹೇಳ್ತಿರೋದು ಸ್ಟೇಜ್ನಲ್ಲಿ ಬಂದಾಗಲೂ ಎಷ್ಟೊಂದು ನಾನು ಅಟೆಂಡ್ ಮಾಡೋಕ್ಕಾಗಿರಲ್ಲ ಆ್ಯಂಡ್ ಇದು ಸೆಲ್ಫಿ ಕೊಡೋ ಅಂಥ ಟೈಮು ಅಲ್ಲ ಆದಷ್ಟು ಎಲ್ಲ ಆ್ಯಂಡ್ ಮಾಡಿದ್ದೀವಿ ಆ್ಯಂಡ್ ತುಂಬ ಪ್ರೀತಿಯಿಂದ ಎಲ್ಲ ಸಪೋರ್ಟ್ ಮಾಡಿದ್ರೆ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಥ್ಯಾಂಕ್ ಯು ಹಾಂ ಎಸ್ ಸರ್ ಎಸ್ ಸರ್ ಎಲ್ಲ ನಮ್ಮ ಮನೆಯವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರೆ ನೆನ್ನೆ ಎಲ್ಲ ನೆನ್ನೆ ಇವತ್ತು ಎಲ್ಲರೂ ತುಂಬ ಖುಷಿಯಾಗಿ ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಯಾರೆ ಆ್ಯಂಡ್ ತುಂಬ ಚೆನ್ನಾಗಿ ಅಷ್ಟು ಜನ ಅಷ್ಟೊಂದು ಸಾವಿರಾರು ಜನ ಬಂದು ಹರಿಸಿದ್ದು ಬಹಳ ಖುಷಿನೇ ಸರ್ ಬಹಳ ಖುಷಿ ಹೊರಗಡೆ ಹೋದಂಥ ಇಲ್ಲ ಆ ಪ್ರೀತಿಗೆ ಅದಕ್ಕೆ ನಾವು ಅಂದರೆ ಆ ಪ್ರೀತಿಗೆ ಹೆಂಗೆ ರೆಸ್ಪಾಂಡ್ ಗೊತ್ತಾಗಲ್ಲ ಏನು ವಾಪಸ್ ಕೊಡಬೇಕು ಗೊತ್ತಾಗಲ್ಲ ಸೊ ಐ ಥಿಂಕ್ ಆ ಪ್ರೀತಿ ನಮ್ಗೆನ ಉಳಿಸ್ಕೊಂಡು ಹೋಗೋದೇ ತುಂಬ ದೊಡ್ಡ ವಿಷಯ ಅದ್ರ ಕಡೆಗೆ ಕೆಲಸ ಮಾಡಬೇಕು ಏಕೆಂದರೆ ನಿನ್ನೆಯಿಂದ ನಾನು ನೋಡ್ತಾ ಇದ್ನಲ್ಲ ಯೂಶ್ವಲಿ ಒಂದು ಭಯ ಇರುತ್ತೆ ಜಾಸ್ತಿ ಜನ ಆದಾಗ ಹೆಂಗಾಗುತ್ತೋ ಏನೋ ಅಂತ ಸೊ ತುಂಬ ತುಂಬ ಶಾಂತಿಯುತವಾಗಿ ತುಂಬ ಚೆನ್ನಾಗಿ ಅವರು ಅಭಿಮಾನಿಗಳು ನಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ಕೋಆಪರೇಟ್ ಮಾಡಿದ್ದಾರೆ ಆ್ಯಂಡ್ ಅಷ್ಟೊತ್ತು ಇವತ್ತು ಈವೆಂಟ್ ಮುಗಿಯೋವರೆಗೂ ಎಲ್ಲ ಅಷ್ಟೊತ್ತು ಎಲ್ಲ ಕಾಯ್ತಾಯಿದ್ರು ಹಾಗಾಗಿ ಅವ್ರು ಅವ್ರ ಪ್ರೀತಿ ತುಂಬ ದೊಡ್ಡದು ವೆರಿ ಓವರ್ವೆಲ್ಮಿಂಗ್ ಸರ್ ನನಗೆ ನಾನು ನನಗೆ ನನ್ನ ಜೀವನ ಕಟ್ಕೊಟ್ಟಿದ್ದು ಮೈಸೂರು ನನ್ನ ಇಡೀ ಒಂದು ಪರ್ಸನಾಲಿಟಿ ಕಟ್ಕೊಟ್ಟಿದ್ದು ಮೈಸೂರು ಮೈಸೂರು ಪರಿಸರ ಎಲ್ಲದೇನು ಸೊ ಹಂಗಾಗಿ ಇಲ್ಲೇ ಇಲ್ಲೇ ಅಭಿಮಾನಿಗಳ ಮಧ್ಯೆ ಆಗಬೇಕು ಅಂತ ಆಸೆ ಇವತ್ತು ತುಂಬ ಚೆನ್ನಾಗಾಗಿದೆ ಸಿಕ್ಕಿದ್ರು ಸಿಕ್ಕಿದ್ರು ಸರ್ ಎಲ್ಲ ನನ್ನ ಫ್ರೆಂಡ್ಸು ಬಂದಿದ್ರು ನನ್ನ ರಂಗಭೂಮಿ ಗುರುಗಳು ಬಂದಿದ್ದರು ನಮ್ಮ ರಂಗಾಯಣದ ಕಲಾವಿದರು ಬಂದಿದ್ರು ಎಲ್ಲರೂ ಸಿಕ್ಕಿದ್ರು ಆದರೆ ನಾನು ಜಾಸ್ತಿ ಟೈಮ್ ಕೊಡೋಕ್ಕಾಗಿಲ್ಲ ಬಟ್ ಅವರೆಲ್ಲ ತುಂಬ ಹತ್ತಿರದ ಗೆಳೆಯರು ಅವ್ರಿಗೆ ಅದೆಲ್ಲದು ಅರ್ಥ ಆಗುತ್ತೆ ಅವರೆಲ್ಲರೂ ತುಂಬ ತುಂಬ ಖುಷಿ ಪಟ್ಕೊಂಡು ಮೆಸೇಜ್ ಕೂಡ ಮಾಡಿದ್ರು ಎಲ್ಲರೂ ಮತ್ತೆ ಹೋದ್ಮೇಲೆ ಡೆಫಿನೆಟ್ಲಿ ಡೆಫಿನೆಟ್ಲಿ ಸಾರ್ಥಕ ಸರ್ ತುಂಬ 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 ಸಾರ್ಥಕ ಇದು ತುಂಬಾ ಖುಷಿ ಆಗ್ತಿದೆ ಮೇಡಮ್ ಅಂದ್ರೆ ನಂಗಿದೆಲ್ಲ ನನ್ನ ವಾಯ್ಸ್ ಅಷ್ಟು ಜೋರಿಲ್ಲ ಇಷ್ಟು ಜನ ನಾನು ಯಾವತ್ತೂ ನೋಡಿರಲಿಲ್ಲ ಇವ್ರಿಗಾದರೆ ಸ್ವಲ್ಪ ಪರಿಚಯ ಇರುತ್ತೆ ನಾನು ತುಂಬ ಭಾವುಗಳಾದರೆ ತುಂಬ ಅನ್ನಿಸ್ತು ಇಷ್ಟು ಪ್ರೀತಿ ಇಷ್ಟು ಆಶೀರ್ವಾದ ತುಂಬಾ ಖುಷಿ ಆಯ್ತು ಏನಿಲ್ಲ ಸರ್ ಮೈಸೂರಿಗೆ ಬರ್ತಾನೆ ಇರ್ತೀನಿ ಕೆಲಸ ಇರುತ್ತೆ ಅಲ್ಲಿ ಅಲ್ಲ ಇವಾಗೇನು ಒನ್ ಅವರ್ ಇದೆ ಶೂಟಿಂಗ್ ಎಲ್ಲ ಕೆಲಸ ಇಲ್ಲ ಅಂದಾಗ ಆಲ್ಮೋಸ್ಟ್ ಇಲ್ಲೇ ಇರ್ತೀವಿ ಎರಡು ಕಡೆ ಇರ್ತೀವಿ ಸೊ ಡೆಫಿನೆಟ್ಲಿ ಸರ್ ಮೈಸೂರು ಯಾವಾಗ್ಲೂ ಅದೊಂದು ನಾನು ಅಂತಲ್ಲ ಐ ಥಿಂಕ್ ಮೋಸ್ಟ್ಲಿ ಮೈಸೂರಲ್ಲಿ ಎಲ್ಲರಿಗೂ ಅಥವಾ ಹೊರಗಡೆಯಿಂದ ಬಂದು ಮೈಸೂರಿಗೆ ಕನೆಕ್ಟ್ ಆಗಿರೋರು ಎಲ್ರಿಗೂ ಅದೊಂದು ಎಮೋಷನ್ ಯಾವಾಗಲೂ ಅದು ಇದೇ ಇರುತ್ತೆ ಕ್ಯಾರಿ ಆಗ್ತಾನೇ ಇರುತ್ತೆ

ತುಂಬಾ ಖುಷಿಯಿಂದ ನಾನು ಹೋಗಕ್ಕೆ ಕಾಯ್ತಾ ಇದ್ದೀನಿ ಇವಾಗ ನಮ್ಮ ಕುಟುಂಬ ಅವ್ರ ಕುಟುಂಬ ಅವ್ರ ಕುಟುಂಬ ನಮ್ಮ ಕುಟುಂಬ ಎಲ್ಲ ನಮ್ಮ ಕುಟುಂಬ ಎಲ್ಲ ಒಂದೇ ಕುಟುಂಬ ನನ್ನ ವೇದಿಕೆ ಮೇಲೆ ಇದ್ದವ್ರು ಕೂಡ ನಿಮ್ಮ ಕಾಣಲ್ಲಿ ಅದು ಒಂದು ಇದು ಕಾಣಿಸ್ತಾ ಇದೆ ಅಭಿಮಾನಿಗಳು ಬರ್ತಾ ಇದ್ರೆ ಏನೋ ಅದಕ್ಕೆ ಅಂತ ಆತಂಕೂ ಕಾಣ್ತಾ ಇದ್ರು ಅದೆಲ್ಲವೂ ಕೂಡ ನೀರು ಚೆನ್ನಾಗಾಗಿದೆ ವೇದಿಕೆ ಮೇಲೆ ಇದ್ದಾಗ ಕೂಡ ಅಭಿಮಾನಿಗಳು ಬಿಟ್ಕೊಂಡು ಒಂದು ಒಂದು ಭಯ ಇತ್ತಲ್ಲ ಅಂದ್ರೆ ತುಂಬಾ ನೂಕು ನುಗ್ಲಾಟ ಆದ್ರೆ ಈ ತರದೊಂದು ಭಯ ಇದ್ದೇ ಇರುತ್ತೆ ಯಾವಾಗಲೂ ಈ ತರ ಆಗ್ಬೇಕಾದ್ರೆ ಬಟ್ ನನಗೆ ಅವರು ಆ ಲೈನಲ್ಲಿ ಅವರು ಪಾಸಾಗ್ತಿದ್ರಲ್ಲ ಅದು ಬಹಳ ಖುಷಿ ಕೊಡ್ತಾಯಿತ್ತು ಹೊತ್ತು ಮಾಡಿದವ್ರು ನೋಡಿಕೊಂಡು ತುಂಬ ಖುಷಿಯಾಗಿ ಹಂಗಾಗಿ ಅವಾಗ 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 ಅವರಿಗೆ ವಿಶ್ ಮಾಡಿಕೊಂಡು ಯಾಕಂದರೆ ಅದಕ್ಕೆ ಐ ಥಿಂಕ್ ಈ ಡಿಮ್ಯಾಂಡ್ಸ್ ರೆಸ್ಪೆಕ್ಟ್ ಅವ್ರಿಗೆ ಅದ್ರ ತುಂಬ ದೊಡ್ಡ ಗೌರವ ಕೊಡಬೇಕು ಏಕೆಂದರೆ ಅದೊಂದು ನಾವು ಏನು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ ಅದನ್ನು ಎಷ್ಟು ಚೆನ್ನಾಗಿ ಫಾಲೋ ಮಾಡ್ಕೊಂಡು ಅವರು ತುಂಬ ಖುಷಿಯಾಗಿ ಊಟ ಮಾಡ್ಕೊಂಡು ಹೋಗಲ್ಲ ಅದಕ್ಕೆ ಎಷ್ಟು ಗೌರವ ಸಲ್ಲಿಸಿದ್ರು ಸಾಲಲ್ಲ ನಿಮ್ಮ ಸ್ನೇಹಿತರು ಚಿತ್ರರಂಗದ ಏರಿಯಾರೆ ಸಾಕಷ್ಟು ಮದುವೆ ಸಾಕಷ್ಟು ಸಣ್ಣ ಮಟ್ಟದಿಂದ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ ಯಾವ ರೀತಿ ಇರಬೇಕು ಅನ್ನೋ ರೀತಿ ನಮ್ಮ ಚಿತ್ರರಂಗದ ಕುಟುಂಬಕ್ಕೆ ಯಾವಾಗಲೂ ಆಭಾರಿ ಸರ್ ನಾನು ನಾನು ಬ ಸ್ಟಾರ್ಟಿಂಗ್ ಬಂದಾಗಲಿಂದನೂ ಇವತ್ತೂ ಪ್ರತಿಯೊಂದು ಹೆಜ್ಜೆಲ್ಲೂ ನನ್ನ ಫ್ರೆಂಡ್ಸ್ ಆಗಲಿ ಹಿರಿಯರಾಗಲಿ ಎಲ್ಲರೂ ತುಂಬ ಚೆನ್ನಾಗಿ ವೆಲ್ಕಮ್ ಮಾಡ್ಕೊಂಡಿದ್ದಾರೆ ತುಂಬ ಚೆನ್ನಾಗಿ ಪ್ರೀತಿಯಿಂದ ತಪ್ಪಿಕೊಂಡಿದ್ದಾರೆ ಅದಕ್ಕೆ ಯಾವಾಗಲೂ ಆಭಾರಿ ಡೆಫಿನೆಟ್ಲಿ ಸರ್ ರೆಸ್ಪಾನ್ಸಿಬಿಲಿಟಿ ತುಂಬ ಜಾಸ್ತಿನೇ ಇರುತ್ತೆ ಅದು ಯಾವಾಗಲೂ ಇರುತ್ತೆ ನಾನು ಅದಕ್ಕೆ ಅದೊಂದು ದೊಡ್ಡ ಜವಾಬ್ದಾರಿನೇ ಯಾಕೆಂದರೆ ನಾವು ಒಂದು ಸರಿ ನಾವು ಒಂದೊಂದು ಎಮೋಷನಲಿ ಕನೆಕ್ಟೆಡ್ ಆದಾಗ ನಮ್ಮ ಜೊತೆ ಅವರು ಎಮೋಷನಲಿ ಕನೆಕ್ಟೆಡ್ ಆದಾಗ ಡೆಫಿನೆಟ್ಲಿ ಒಂದೊಂದು ದೊಡ್ಡ ಜವಾಬ್ದಾರಿನೇ ಅದು ಅದನ್ನು ನಿಭಾಯಿಸಲೇಬೇಕು ಅದ್ರ ಕಡೆಗೆ ನಂಬಿಕೆ ಉಳಿಸ್ಕೊಳ್ಳೋ ಕಡೆಗೆ ಕೆಲಸ ಮಾಡಲೇಬೇಕು ಅದಕ್ಕೆ ಯಾವಾಗಲೂ ಹೇಳ್ತಾ ಇರ್ತೀವಿ ಹಿಂಗೆ ಇರಲಿ ನಿಮ್ಮ ಪ್ರೀತಿ ಆಶೀರ್ವಾದ ಎಲ್ಲ ತಪ್ಪು ಮಾಡಿದಾಗ ತಿದ್ದಿ ಅಂತ ಕೂಡ ಹೇಳ್ತಾ ಇರ್ತೀವಿ ಆ್ಯಂಡ್ ಅದು ಕೂಡ ತುಂಬ ಇಂಪಾರ್ಟೆಂಟು ಸರ್ ನನ್ನಿಂದ ಯಾರಿಗಾರು ತೊಂದರೆ ಆಗಿದೆಯಾ ಹೇಳ್ತಿರೋದು ಎಲ್ಲ ಎಲ್ಲರೂ ಖುಷಿಪಟ್ಟಿದ್ದಾರೆ ಕುಟುಂಬ ಖುಷಿಪಟ್ಟಿದೆ ಅಭಿಮಾನಿಗಳು ಖುಷಿಪಟ್ಟಿದ್ದಾರೆ ಎಲ್ಲರೂ ಖುಷಿಪಟ್ಟಿದ್ದಾರೆ ಸೊ ಐ ಥಿಂಕ್ ಆ ಖುಷಿ ಮುಖ್ಯ ಆಗುತ್ತೆ ಆ್ಯಂಡ್ ಇಟ್ಸ್ ಓಕೆ ಈಗ ನನ್ನ ಮೇಲೆ ಪ್ರೀತಿ ಇರೋದಕ್ಕೇ ಎಲ್ ಅವರೆಲ್ಲರೂ ಒಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ನನ್ನ ಮೇಲೆ ಒಂದು ಪ್ರೀತಿ ಇರೋದಕ್ಕೆ ನನ್ನ ಒಂದು ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇರೋದಕ್ಕೆ ಅವರೆಲ್ಲರೂ ಆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ ಆ್ಯಂಡ್ ಇಟ್ಸ್ ಓಕೆ ಏನಾಗುತ್ತೆ ನಾವು ಎಲ್ಲದನ್ನು ಅಂದರೆ ನಾವು ಐ ಡೋಂಟ್ ನೋ ನನಗೆ ಇದಕ್ಕೆ ಎಕ್ಸ್ಪ್ಲನೇಷನ್ ಮಾಡಕ್ಕೆ ಬರಲ್ಲ ಐ ಐ ಡೋಂಟ್ ಥಿಂಕ್ ಎಲ್ಲದನ್ನು ಒಂದೇ ಚಪ್ರದಡಿ ತರೋಕ್ಕಾಗಲ್ಲ ಆ್ಯಂಡ್ ಎಟ್ ದ ಸೇಮ್ ಟೈಮ್ ಎಲ್ಲದನ್ನು ಡೈಸೆಕ್ಟು ಮಾಡೋಕ್ಕಾಗಲ್ಲ ಆ ಥರದ್ದು ಒಂದು ನಾವು ಒಂದು ಒಂದು ಇದ್ದೀವಿ ಐ ಥಿಂಕ್ ಕಾಮನ್ ಮ್ಯಾನ್ ಜೊತೆ ನಾವು ಇರಬೇಕಲ್ಲ ಜೊತೆಗೆ ಅವ್ರ ಜೊತೆಗೆ ಇರಬೇಕು ಅವ್ರನ್ನೂ ಜೊತೆಗೆ ಕರ್ಕೊಂಡು ಹೋಗಬೇಕು ಆ್ಯಂಡ್ ಎಲ್ಲರದ್ದು ಆ್ಯಂಡ್ ಹೆಂಗೆ ಹೇಳಿ ಅದು ಅದೇ ಹೇಳೋದನ್ನಲ್ಲ ಯಾರಿಗೂ ತೊಂದರೆ ಕೊಡ್ದಲ್ಲ ಏನು ಮಾಡೋದು ತಪ್ಪಲ್ಲ ಸರ್ ಹೀಗೆ ನಾನು ಹೇಳ್ತಿರೋದು ಅದು ಯಾರಿಗಾದ್ರಾಗ ಸರ್ ನೀವು ಬಂದು ನಿಂತ್ಕೊಂಡ್ರೂ ಆ ಥರ ಜನ ಪ್ರೀಚ್ ನಿಮಗೆ ಬಗ್ಬೇಕು ಅಂತಲೇ ಅನಿಸುತ್ತೆ ನಮಗೆ ಇನ್ನೂ ನೆನಪಿದೆ ನನ್ನ ಲೈಕ್ ಬಿಫೋರ್ ಟಗರು ಆ್ಯಂಡ್ ಆಫ್ಟರ್ ಟಗುರು ಎಲ್ಲ ನಾನು ಬಿಫೋರ್ ಟಗುರು ಒಂದು ಒಂದು ರೇಜಲ್ಲಿ ಇದೆ ಒಂದು ಪೋಪ ಇದು ಎಲ್ಲದು ಇರೋದು ಬಟ್ ಒಂದ್ಸರಿ ಜನ ಪ್ರೀತ್ಸಕ್ಕೆ ಶುರು ಮಾಡಿದ್ಮೇಲೆ ಗೊತ್ತಿಲ್ಲದಲ್ಲೇ ಬಗ್ಬಿಡ್ತೀವಿ ಸರ್ ಅದು ಸಾಧ್ಯನೇ ಅದು ಯಾರು ಯಾವ ಕಲಾವಿದಂಗಾದರೂ ಸಾಧ್ಯ ಕಲಾವಿದ ಬೆಂಡಾಗ್ಯದೇ ಪ್ರೀತಿಗೆ ಸೊ ಹಂಗಾಗುತ್ತದೆ ನನಗೇನು ಭಯ ಆಗಿಲ್ಲ ನಾನು ಹೇಳ್ತಾ ಇದ್ದೆ ನಮ್ಗೆ ನಾವು ಹಂಗೆ ಇದ್ದೀವಿ ಏನು ಭಯ ಆ ಥರ ಏನೂ ಇಲ್ಲ ಚೆನ್ನಾಗಿದೆ ಡೆಫಿನೆಟ್ಲಿ ತುಂಬ ಖುಷಿಯಾಗಿದ್ದಾರೆ ಆ್ಯಂಡ್ ಅವ್ರು ಹೆಂಗೆ ಅಂದ್ಕೊಂಡಿದ್ರು ಅದೇ ಥರನೇ ಎಲ್ಲ ನೋಡಬೇಕು ಶಿವಣ್ಣಗೆ ನಾವು ಹೆಂಗೆ ಹಿಂಗೆ ಥ್ಯಾಂಕ್ಸ್ ಹೇಳಬೇಕು ಅಥವಾ ನೋ ಅವ್ರ ಪ್ರೀತಿ ತುಂಬ ದೊಡ್ಡದು ಅಷ್ಟೆಲ್ಲ ಇದ್ರಲ್ಲೂ ಎನರ್ಜೆಟಿಕ್ ಎನರ್ಜೆಟಿಕ್ಕಾಗಿ ಬಂದು ಅವರು ಬಂದಾಗೆಲ್ಲ ನಮಗೆ ಎನರ್ಜಿ ಕೊಟ್ಟು ಸರ್ ಏನಿಲ್ಲ ಹಿರಿಯರು ಇವಾಗ ಐ ಡೋಂಟ್ ನೋ ಹೆಂಗೆ ಹೇಳೋದು ಒಂದಿಷ್ಟು ಅವ್ರಿಗೆ ಅವ್ರಿಗೆ ಖುಷಿ ಕೊಡುತ್ತೆ ಅವ್ರಿಗೆ ಖುಷಿ ಕೊಡುವಂಥ ನಂಬಿಕೆಗಳು ಬಂದಾಗ ಐ ಥಿಂಕ್ ಅದನ್ನು ಎಕ್ಸಿಕ್ಯೂಟ್ ಮಾಡೋದ್ರಲ್ಲಿ ಐ ಐ ಡೋಂಟ್ ಫೈಂಡ್ ಎನಿಥಿಂಗ್ ರಾಂಗ್ ಅಲ್ವಾ ಈಗ ನನಗೆ ಎಲ್ಲದಕ್ಕೂ ನನಗೆ ಉತ್ತರ ಕೊಡೋಕ್ಕೆ ಬರೋಲ್ಲ ಬಟ್ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ ಐ ಥಿಂಕ್ ಆಸ್ತಿಕತೆ ಮತ್ತು ನಾಸ್ತಿಕತೆಯ ಮಧ್ಯೆ ಬರುವಾಗ ಐ ಥಿಂಕ್ ಕಾಯಿ ಕಾಯುವಂಥ ನಂಬಿಕೆಗಳು ಬೇರೆ ಮೂಢನಂಬಿಕೆಗಳು ಬೇರೆ ಮೌಢ್ಯಗಳನ್ನು ಮೂಢನಂಬಿಕೆಗಳನ್ನು ಖಂಡಿತ ವಿರೋಧಿಸಬೇಕು ಆ್ಯಂಡ್ ಆಚರಣೆಗಳು ಅಂತ ಬಂದಾಗ ಐ ಥಿಂಕ್ ತುಂಬ ಥರದ ಆಚರಣೆಗಳಿದೆ ಫಾರ್ ಎಕ್ಸಾಂಪಲ್ ನಮ್ಮ ಚಿಕ್ಕಪ್ಪ ಒಂದು ಕೆಂಡಾಗಬೇಕಾದ್ರೆ ಪೂಜೆ ಮಾಡಿದರು ಅದನ್ನು ಎಷ್ಟೊಂದು ಜನ ಅದು ಐ ಡೋಂಟ್ ನೋ ನನಗೆ ಅದು ಯಾರ್ಯಾರ್ದು ಯಾವ್ಯಾವುದು ಅಂತಲೂ ಗೊತ್ತಿಲ್ಲ ಬಟ್ ಅದು ಮಡಿವಾಳ ಪದ್ಧತಿಲಿ ಮಾಡೋದಲ್ವ ಅಂತ ಬಟ್ ಅಲ್ಲಿ ನಮ್ಮ ಚಿಕ್ಕಪ್ಪ ತುಂಬ ಚೆನ್ನಾಗಿ ಮಾಡಿದರು ಅದನ್ನು ಐ ಥಿಂಕ್ ಅಷ್ಟು ಚೆನ್ನಾಗಿ ನಮ್ದೆಲ್ಲ ಮಿಕ್ಸ್ ಅಲ್ವಾ ಎಲ್ರದೂ ಈಗ ನಾನು ಕೊಂಡಾಯೋದು ಇದೆಲ್ಲದನ್ನು ನನ್ನ ಚೈಲ್ಡ್ಹುಡಿಂದ ನನ್ನ ಜಾತ್ರೆಯಲ್ಲಿ ನಾನು ಬಂದಿರೋದು ಅದು ನಾನು ಅದು ನನಗೆ ಜನಪದ ಅದು ಅದು ನನಗೆ ಜನಪದ ಅದು ಅಥವಾ ವೀರಭದ್ರ ಇಟ್ಕೊಂಡು ಅದು ನನಗೆ ಜನಪದ ನಾನು ನನ್ನ ಒಂದು ಮಗು ಥರ ನಾನು ಎಂಜಾಯ್ ಮಾಡಿದ್ದೀನಿ ಎಲ್ಲ ಪ್ರೊಸೆಸ್ನೂ ಅದು ಯಾವುದ್ರಲ್ಲಿ ನಾನು ತಪ್ಪುಗಳು ಕಂಡಿಲ್ಲ ಐ ನಮ್ಮ ಆಸ್ತಿಕತೆ ಮತ್ತು ನಾಸ್ತಿಕತೆ ಅಂತ ಬಂದರೆ ಆಗಿಲ್ಲ ಅಲ್ಲಿಗೂ ನನ್ನ ನನ್ನ ಜೀವನದ ಎಕ್ಸಾಂಪಲ್ ಕೊಡ್ತೀನಿ ಏನಾಗುತ್ತೆ ನನ್ನ ತಾಯಿ ಮಿಷನ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆದಾಗ ಒಂದು ಸಣ್ಣ ಸರ್ಜರಿ ಇತ್ತು ನನಗೆ ಐ ನೋ ಸೈನ್ಸ್ ನನಗೆ ಸೈನ್ಸ್ ಗೊತ್ತಿದೆ ನನ್ನ ಡಾಕ್ಟ್ರ್ಗಳಿಗೆ ಸೈನ್ಸ್ ಗೊತ್ತಿದೆ ಅದೊಂದು ಸಣ್ಣ ಸರ್ಜರಿ ಇದು ಅಂತೆಲ್ಲ ಆದರೆ ನನ್ನ ತಾಯಿ ಆಪ್ರೇಷನ್ ಥಿಯೇಟರ್ಗೆ ಹೋಗ್ಬೇಕಾರೆ ಜೇಂಕಲ್ ಸಿದ್ದಪ್ಪ ಅಂತ ಕೈ ಮುಕ್ಕೊಂಡು ಹೋಗ್ತಾಳಲ್ಲ ಜೇಂಕಲ್ ಸಿದ್ದಪ್ಪ ಇಸ್ ಎ ಹೋಪ್ ಫಾರ್ ಜೇಂಕಲ್ ಸಿದ್ದಪ್ಪ ಅವಳಿಗೊಂದು ಶಕ್ತಿ ಸೊ ಅದನ್ನು ನಾನು ನಾನು ಅವಳಿಗೆ ಆ ಶಕ್ತಿನ ಆ ನಂಬಿಕೆಯನ್ನ ನಾನು ಗೌರವಿಸ್ಬೇಕಲ್ಲ ಗೌರವಿಸ್ಬೇಕಲ್ವ ಹಾಗೆ ಅದು ಐ ಥಿಂಕ್ ಎಲ್ಲದನ್ನು ನಾವು ತುಂಬ ಡೈಸೆಕ್ಟ್ ಮಾಡಿ ಎಲ್ಲದನ್ನು ತುಂಬ ಏನೇನೋ ಹಾಕಿ ನೋಡೋಕ್ಕೋದ್ರೆ ಇವತ್ತು ನಾವು ಯಾವ ಕಾರಣಕ್ಕೂ ನಾವೆಲ್ಲರೂ ಒಟ್ಟಿಗೆ ಬರೋಕ್ಕಾಗಲ್ಲ ಸೊ ಹಂಗೆ ಸಾಕಷ್ಟು ವಿಷಯಗಳಿದೆ ಅದನ್ನು ನಾನು ಮತ್ತೆ ಇವಾಗ ಮಾತಾಡಕ್ಕಿದ್ರೆ ಮದುವೆ ಬಿಟ್ಟು ಅದೆಲ್ಲದನ್ನು ಬೇರೆ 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 ಡಿಸ್ಕಷನ್ಗಳು ಹೋಗುತ್ತೆ ಥ್ಯಾಂಕ್ ಯು ಎಲ್ಲರಿಗೂ ಆ್ಯಂಡ್ ನನ್ನನ್ನು ಪ್ರಶ್ನೆ ಮಾಡ್ತಿರೋರಿಗೂ ಕೂಡ ಥ್ಯಾಂಕ್ ಯು ಏನು ಅಂದರೆ ಇಚ್ಛೋಕ್ಕೆ ಯಾವಾಗ್ಲಾರು ಅಲ್ಲ ಒಂದೇ ಅಂದರೆ ಪ್ರಶ್ನೆ ಮಾಡ್ತಿರೋರು ಕೂಡ ನಿಮ್ಮ ಆಶೀರ್ವಾದ ಕೂಡ ಇರಲಿ ನಿಮ್ಮ ಪ್ರೀತಿ ಕೂಡ ಇರಲಿ ಅಂದರೆ ನಾನು ಕೂಡ ಇನ್ನೂ ತುಂಬ ಕಲಿತಾ ಇರ್ತೀನಲ್ಲ ಇವಾಲ್ವ್ ಆಗ್ತಾ ಇರ್ತೀನಿ ಪ್ರತಿಯೊಂದನು ಒಂದೇ ಎಲ್ಲರೂ ಇವಾಲ್ವ್ ಆಗ್ತಾ ಇರ್ತೀವಿ ಎಲ್ಲರೂ ಎಲ್ಲರೂ ಅನುಭವಗಳ ಜೊತೆ ಕಲಿತಾ ಇರ್ತೀವಿ ಪ್ರತಿಯೊಂದನ್ನು ಕಲಿತಾ ಇರ್ತೀವಿ ಅನುಭವಗಳಿಂದನೇ ಆಚೆ ಉಳ್ಕೊಳ್ಳೋಕ್ಕೆ ನನ್ನ ಕೈಲಿ ಆಗಲ್ಲ ನನ್ನೊಬ್ಬ ಕಲಾವಿದ ನನಗೆಲ್ಲ ಅನುಭವಗಳು ಬಹಳ ಇಂಪಾರ್ಟೆಂಟು ನಾನು ಏನು ಮಾಡಿದ್ರು ತುಂಬ ಪ್ರೀತಿಯಿಂದಲೇ ಮಾಡಬೇಕು ಸೊ ಪ್ರಶ್ನೆಗಳು ಇದೆಲ್ಲದು ಖಂಡಿತ ಇರಲಿ ಅದು ಯಾವಾಗಲೂ ಇರಲಿ ಯಾವಾಗಲೂ ಎಲ್ಲರೂ ಅದು ಡಿಸ್ಕಷನ್ ಆಗ್ತಾ ಇರಬೇಕು ತಿದ್ದುತ್ತಾ ಇರಲಿ ಬಟ್ ಪ್ರೀತಿ ಯಾವಾಗಲೂ ಹಾಗೆ ಇರಲಿ ಥ್ಯಾಂಕ್ ಯು

ಆ್ಯಕ್ಟರ್ ಒಟ್ಟಿಗೆ ಇರೋದರಿಂದ ಇನ್ನು ಸ್ವಲ್ಪ ಆಡೆಡ್ ರಿಸ್ಪอนಸಿಬಿಲಿಟಿ ಟುವರ್ಡ್ಸ್ ಸೋಶಿಯಲ್ ವರ್ಕ್ ಟುವರ್ಡ್ಸ್ ವೆಲ್ಫೇರ್ ನಾನು ಕೂಡ ಕೆಲಸ ಮಾಡಿ ಒಳ್ಳೆ ಕೆಲಸಗಳು ಮಾಡೋ ಪ್ಲಾನ್ ಅಲ್ಲಿ ಇದ್ದೀನಿ ಆಗ್ಲೇ ಮಾತಾಡಿರೋದ್ರಲ್ಲ ಏನಾದರೂ ತಪ್ಪು ಇದ್ರೆ ದಯವಿಟ್ಟು ಕ್ಷಮಿಸಿ ಭಾವಕ ಫೀಲಿಂಗ್ ಬರುತ್ತೆ ಮೇಡಂ ತುಂಬಾ ಥ್ಯಾಂಕ್ ಯು ಚೆನ್ನಾಗಿರುತ್ತೆ ಸರ್ ನನಗೆ ಸಿ ಪ್ರೊಫೆಷನಲ್ ಎಥಿಕ್ಸ್ ಯಾರ್ಯಾರು ಚೆನ್ನಾಗಿರುತ್ತಲ್ಲ ಅವ್ರದ್ದು ಎಲ್ಲರದ್ದು ಜೀವನ ಚೆನ್ನಾಗಿರುತ್ತೆ ಅದು ವೆದರ್ ಆ್ಯಕ್ಟ್ರ ಇದು ಮಾಧ್ಯಮ ಎನಿ ಎನಿವೇರ್ ಸೊ ಐ ಥಿಂಕ್ ಆ ಎಥಿಕ್ಸ್ ಇರೋದ್ರಿಂದ ಆ ವ್ಯಾಲ್ಯೂಸ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಅಲ್ಲ ಥ್ಯಾಂಕ್ ಯು ನನಗೆ ಅಭ್ಯಾಸವೇ ಇಲ್ಲ ಇವೆಲ್ಲ ಇದು ಯಾರು ಇದು ಯಾವುದು ಅಭ್ಯಾಸನೇ ಇಲ್ಲ ನನಗೆ ಮದುವೆಗೋಸ್ಕರ ಯು ತುಂಬ ಜನ ಗುರುಗಳು ಬಂದು ಕೂಡ ಆಶೀರ್ವಾದ ಮಾಡಿದ್ರು ಅಂಡ್ ತುಂಬಾ ಜನ ಗುರುಗಳು ಬರೋಕ್ಕಾಗಿಲ್ಲ ಅವರೆಲ್ಲರೂ ಅವ್ರು ವಿಶೇಷ ಕಲಿಸಿದ್ದಾರೆ ಥ್ಯಾಂಕ್ ಯು ಎಲ್ಲ ಎಲ್ಲ ಗುರುಗಳಿಗೂ ಥ್ಯಾಂಕ್ ಯು ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ